ಒಂದು ಫೋಟೋ ತಗೊಂಡು.
ಈ ದಿನ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಮೊದಲಿಗೆ ನನ್ನ ಹೋರಾಟದ ಹಾದಿಯಾದಂಥ, ನನ್ನ ಹೋರಾಟದ ಬೆಳಕಾಗಿರ್ತಕ್ಕಂಥ ನನ್ನ ಗುರುಗಳಾದಂಥ ದಿವಂಗತ ಶ್ರೀ ಆಯುಷ್ಮಾನ್ ಜಿಗಣಿ ಶಂಕರಣ್ಣನವರ ಪಾದಕಮಲಗಳಿಗೆ ಈ ಸಂದರ್ಭದಲ್ಲಿ ನಾನು ಅಭೂತವಾದಂಥ ಜೈ ಭೀಮ್ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಪತ್ರಿಕೆ ಹೇಳಿಕೆಯ ಒಂದು ಇಂದಿನ ಈ ಪತ್ರಿಕೆ ಹೇಳಿಕೆಯನ್ನು ನಾನು ಇದೇ ಸ್ಥಳದಲ್ಲಿ ಒಂದು ಪತ್ರಿಕೆ ಹೇಳಿಕೆಯನ್ನು ನಾನು ಕೊಟ್ಟು ಬಹಿರಂಗಪಡಿಸಿದೆ. ಆದರೆ ಈ ದಿನ ನನ್ನ ಪತ್ರಿಕೆ ಹೇಳಿಕೆಯ ಉದ್ದೇಶ ಏನಂತ ಹೇಳಿದ್ರೆ, ಕೋಲಾರ ಜಿಲ್ಲೆಯ ಬಂಗಾರ ಕೆಜಿಎಫ್ ತಾಲೂಕಿನ ಮಾರ್ಗ ಮಧ್ಯದಲ್ಲಿ ಆಂಧ್ರ ಅಂದ್ರೆ ಎಪಿ ಆಂಧ್ರ ಪ್ರದೇಶಕ್ಕೆ ಹಾದು ಹೋಗುವಂತಹ ಬೇತಮ ಎನ್ಜಿ ಹುಲ್ಕೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಹುಲಿಕೋಟೆ ಮಾರ್ಗ ಮಧ್ಯದಲ್ಲಿರ್ತಕ್ಕಂಥ ಸರ್ವೆ ನಂಬರ್ 3ರಲ್ಲಿ 40 ಎಕರೆ ಜಮೀನನ್ನು ಸರ್ಕಾರಿ ಜಮೀನು. ಈ ಸರ್ಕಾರಿ ಜಮೀನಲ್ಲಿ ಕರಿ ಅಂದ್ರೆ ಕಪ್ಪು ಕಲ್ಲಿನ ಖನಿಜ ಸಂಪತ್ತುಗಳನ್ನ ಒಳ್ಳೆ ಒಡೆ ಕೆಜಿಎಫ್ ತಾಲೂಕಿನ ಮೀಸಲು ಕ್ಷೇತ್ರವಾಗಿರ್ತಕ್ಕಂಥ, ಅದು ಮೀಸಲಾತಿಯಲ್ಲಿ ಗೆದ್ದಿರ್ತಕ್ಕಂಥ ಒಬ್ಬ ಶಾಸಕಿ ರೂಪಾ ಕಲಾ, ರೂಪಾ ಶಶಿಧರ್ ಎಂಬುವರು ನನ್ನ ಮತ್ತು ಅವರ ಮಧ್ಯೆ ಮಾತಿನ ಚಕಮಕಿ ನಡೆದು ವಾದ ವಿವಾದಗಳಾಗುವಂತ ಸಂದರ್ಭದಲ್ಲಿ ದಲಿತ ಸಂಘಟನೆಕಾರರನ್ನ ಮತ್ತು ದಲಿತ ಜನ ಸಮುದಾಯವನ್ನ ಹೀಯಾಳಿಸಿ ಮಾತನಾಡುವಂಥದ್ದನ್ನ ಮತ್ತು ಕಡೆಗಣಿಸಿ ಮಾತನಾಡತಕ್ಕಂಥ ರೂಪಾ ಶಶಿಕಲರವರಿಗೆ ನಾನು ಧಿಕ್ಕರಿಸ್ತಾ ಇದ್ದೀನಿ. ಅವರ ಗೂಂಡಾವರ್ತನೆಗೆ ಧಿಕ್ಕಾರ ಮಾಡ್ತಾ ಇದ್ದೀನಿ. ರೂಪಾ ಶಶಿಕಲರವರೇ, ರೂಪಾ ಶಶಿಧರ್ ಅವರೇ, ಮೀಸಲಾತಡಿಯಲ್ಲಿ ಗೆದ್ದಿದ್ದೀನಿ ಅನ್ನುವಂಥದ್ದನ್ನ ಮರೆತು ನಿನ್ನ ದುರಂಕಾರ ಮತ್ತು ದುರ್ನಡತೆಯಿಂದ ನೀನು ದಲಿತ ಸಮುದಾಯವನ್ನು ಕಡೆಗಣಿಸಿ ಮಾತನಾಡಿರ್ತಕ್ಕಂಥ ವಿಡಿಯೋ ಚಿತ್ರೀಕರಣಗಳನ್ನು ಬಳಿ ಇದೆ. ನಿನ್ನ ನನ್ನ ಮಧ್ಯೆ ನಡೆದಿರ್ತಕ್ಕಂಥ ವಾದ ವಿವಾದಗಳ ವಿಡಿಯೋ ಚಿತ್ರೀಕರಣ ನನ್ನ ಬಳಿ ಇದೆ. ಸಮಯ ಬಂದಾಗ ನಿನ್ನ ವಿರುದ್ಧ ಬಹಿರಂಗವಾಗಿ ನಾನು ವಿಡಿಯೋ ಚಿತ್ರೀಕರಣ ಮಾಡಿ ಮುಂದಿನ ಚುನಾವಣೆಗಳಲ್ಲಿ ಯಾವ ರೀತಿ ನಿನ್ನ ವಿರುದ್ಧ ಭುಗಿಲೆದ್ದಬೇಕನ್ನುವಂಥದ್ದನ್ನು ನಾನು ಈಗಾಗಲೇ ಆ ವಿಡಿಯೋ ಚಿತ್ರೀಕರಣವನ್ನ ಬಹಿರಂಗಪಡಿಸ್ತೀನಿ. ಜೊತೆಗೆ ನೀನು ಏನ್ ಹೇಳಿದೆ, ನಾಚಿಕೆ ಆಗ್ಬೇಕು ದಲಿತರಿಗೆ ಅಂತ ಹೇಳ್ಬಿಟ್ಟು ಇದೆ. ಥು, ನಿನಗೆ ನಾಚಿಕೆ ಆಗ್ಬೇಕು. ಒಂದು ದಲಿತ ಸಮುದಾಯದಲ್ಲಿ ಹುಟ್ಟಿ ನಿನಗೆ ನಾಚಿಕೆ ಆಗ್ಬೇಕು. ನಾನು ಎಂದಾದ್ರೂ ನಿಮ್ಮ ಹತ್ರ ಅಂಗಲಾಚಿ ಬೇಡಿದ್ದೀನ?
ಒಂದು ಏನಾದ್ರು ಒಂದು ಬಿಡಿಗಾಸು ಮೇಲೆ ಇದು ಬಾ, ನಿನಗೆ ನಾಚಿಕೆ ಆಗ್ಬೇಕು. ನಮಗೆ ಯಾಕೆ ನಾಚಿಕೆ ಆಗ್ಬೇಕು? ಅಧಿಕಾರಿ ವರ್ಗದವರು ಮಾತಾಡೋದು ಯಾವ ಶೈಲಿ ಇತ್ತು? ನೀನು ಯಾವ ರೀತಿ ಮಾತಾಡ್ದೆ ನೀನು? ಏನು ನೀವು ಯಾರೇ ಯಾರೇ ನೀವು ಅಂತ ಕೇಳದಂತ ನೀವ್ಯಾರು? ರಾಜಕಾರಣ ಗೊತ್ತಾ ನಿನಗೆ? 32 ವರ್ಷಗಳ ಹೋರಾಟದ ಇತಿಹಾಸ ದಿನಗಳನ್ನು ನನ್ನ ಗುರುಗಳು ಕಳ್ಸಿಕೊಡ್ತಕ್ಕಂಥ ಜಿಗಣಿ ಶಂಕರಣ್ಣವರ ಶಿಷ್ಯನಾಗಿ ಆ ಕೆಚ್ಚಿನ ಕಿಡಿಯಾಗಿ ಹೊರಗಡೆ ಬಂದು ಹೋರಾಟಗಳು ಮಾಡ್ತಾ ಇದ್ದೀನಿ. ನಿನ್ನ ಹತ್ರ ಭಿಕ್ಷೆ ಬೇಡಿದ್ವಾ? ನೀನ್ ಅಂಗಲಾಚಿ ಬೇಡಿದ್ಯಾ? ಅಮ್ಮ, ಅಣ್ಣ, ಅಕ್ಕ, ತಮ್ಮ ಅಂತೇಳಿ ಅಂಗಲಾಚಿ ಬೇಡಿ ಮತಗಳನ್ನು ಪಡೆದು ನಮ್ಮ ಭಿಕ್ಷೆಯ ಮತಗಳಿಂದ ಗೆದ್ದು ದುರಂಕಾರದಿಂದ ವರ್ತನೆ ಮಾಡಿರ್ತಕ್ಕಂಥ ಶಾಸಕಿ, ಗುಂಡ ಶಾಸಕಿ, ರೌಡಿ ಶಾಸಕಿ, ನಿನ್ನನ್ನು ನಾನು ನಮ್ಮ ನಿಮ್ಮ ಮಧ್ಯೆ ಈ ಇಷ್ಟಕ್ಕೆ ಮುಗಿದಿರ್ತಕ್ಕಂಥ ವಾದ ವಿವಾದಗಳ ಹೋರಾಟಗಳನ್ನ ಮುಂದಿನ ದಿನಗಳಲ್ಲಿ ನಿನ್ನ ವಿರುದ್ಧ ನೀನ್ ಏನ್ ಮಾಡ್ತೀಯ? ನಾನು 100 ಜನ ನೀನು ಹೋರಾಟಗಾರನ ಕರ್ಕೊಂಡ್ ಬಂದ್ರೆ ನಾನು 1000 ಜನ ರೌಡಿಗಳನ್ನ ಕಳಿಸ್ತೀನಿ ಅಂತ ಹೇಳ್ದೆ. ನಾಚಿಕೆ ಆಗಲ್ವಾ? ನಿನಗೆ ನಾಚಿಕೆ ಆಗ್ಬೇಕು, ನಮ್ಗೆ ನಾಚಿಕೆ ಏನಿಲ್ಲ. ನಾನು ಯಾರ ಹತ್ರ ಭಿಕ್ಷೆ ಬಿಡಿಲ್ಲ, ಈ ರೀತಿ ಕೊಲ್ಲೆಗಳು ಜೀವನ ಮಾಡ್ತಾ ಇಲ್ಲ. ನಿನ್ನ ಬಳಿ ಬಲಿಷ್ಠ ವರ್ಗದವ್ರನ್ನ ಇಟ್ಕೊಂಡು ಜೀವನ ಮಾಡುವಂತ ಅಂತ ಹಲಗಟ್ಟು ಜೀವನ ನಮಗ್ ಬೇಕಾಗಿಲ್ಲ. ನಿನಗ್ ಬೇಕೇನು? ನಿನಗೇನಂದ್ರೆ ಬಲಿಷ್ಠ ವರ್ಗದವ್ರು ಇಟ್ಕೊಂಡ್ರೆ ಯಾವ್ದಾದ್ರು ಕಾರ್ಯಕ್ರಮಗಳಾದ್ರೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ನನಗೆ ವೆಚ್ಚ ಮಾಡ್ತಾರೆ ಅನ್ನೋಂಥದ್ದು ಅಂತ ಆಸೆ ನಿನಗಿದೆ. ಯಾಕೆ ನಿಮ್ಮ ತಂದೆಗೆ ನಾವು ದುಡ್ದಿಲ್ವಾ? ಯಾಕೆ ನಿಮ್ಮ ತಂದೆನೇ ಈ ಸಾರಿ ಕೋಲಾರ ಜಿಲ್ಲೆಯಲ್ಲಿ 35 ವರ್ಷಗಳ ರಾಜಕಾರಣದ ಇತಿಹಾಸವನ್ನ ಬೊಕ್ಕಪಡಿಸಿ ಮಾಡಿದ್ರು? ಯಾಕೆ ಮೊಟಕುಗೊಳಿಸಿದ್ರು? ಯಾಕೆ ಹೇಳಿ? ನಿಮ್ಮ ಒಂದು ದುರಂಕಾರದ ಮಾತುಗಳಿಂದ ಎಂದೋ ಒಂದು ದಿವಸ ನಿಮಗೂ ಸಹ ಕೋಲಾರ ಜಿಲ್ಲೆಯ ಜನತೆ ಕಾಂಗ್ರೆಸ್ ಪಕ್ಷವನ್ನ ಯಾವ ರೀತಿ ಧಿಕ್ಕರಿಸಿ ಮುನಿಸಾಮಣ್ಣನವರು ಎಷ್ಟು ಮತಗಳಿಂದ ಗೆದ್ರು? 3 ಲಕ್ಷ ಚಿಲ್ಲರೆಯ ಎತ್ತರವಾದ ಮತಗಳಿಂದ ಗೆದ್ರು. ನಿನಗೆ ನಾಚಿಕೆ ಆಗ್ಬೇಕು. ನಿಮ್ಮ ತಂದೆಯ ಸೋಲನ್ನು ಕಂಡಾಗ ನಿನಗೆ ನಾಚಿಕೆ ಆಗ್ಬೇಕು, ನನ್ಗೆ ನಾಚಿಕೆ ಏನಿಲ್ಲ. ದಲಿತ ರಾಜಕಾರಣಿಗಳಿಗೆ, ದಲಿತ ನಮ್ಗೇನು ನಾಚಿಕೆ ಏನಿಲ್ಲ. ದಲಿತ ಹೋರಾಟಗಾರರು ನಿಮ್ಮ ವಿರುದ್ಧ ಚೇಂದು ಉಗಿತೀವಿ. ಏನ್ ನೀವು ತಪ್ಪು ಮಾಡ್ದೆ ಕೇಳ್ಬಾರ್ದೇನು? ನಾವು ತಪ್ಪು ಮಾಡಿದ್ರೆ ದಂಡಿಸ್ತೀರಾ? ಜನಸಾಮಾನ್ಯರು ತಪ್ಪು ಮಾಡಿದ್ರೆ ದಂಡಿಸ್ತೀರಾ? ಅಧಿಕಾರಿಗಳು ತಪ್ಪು ಮಾಡಿದ್ರೆ ದಂಡಿಸ್ತೀರಾ? ನನ್ನ ಯಾವ ರೀತಿ ಕೂಗಾಡ್ದೆ ಒಬ್ಬ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಅಧಿಕಾರಿ ಮೇಲೆ, ಏ ತೂ ಬಾರೋ ಇಲ್ಲಿ, ನಿನ್ಗೆ ನಾಚಿಕೆ ಆಗಲ್ವ ಅಂತ ಕೇಳಿದೆ. ಅವ್ರಿಗೆಲ್ಲ ನಾಚಿಕೆ, ನಿನಗೆ ನಾಚಿಕೆ ಆಗ್ಬೇಕು. ನಿಮ್ಮ ತಂದೆಯ ಸೋಲನ್ನು ಕಂಡಿರ್ತಕ್ಕಂಥ ನಿನ್ಗೆ ನಾಚಿಕೆ ಆಗ್ಬೇಕು. KH ಮುನಿಯಪ್ಪಾಜಿರವರು 35 ವರ್ಷಗಳ ರಾಜಕಾರಣದ ಇತಿಹಾಸದ ದಿನಗಳನ್ನ ಕೋಲಾರದ ಜನತೆ ಇವರು ಕೋಲಾರ ಜಿಲ್ಲೆಗೆ ಅರ್ಹ ಅಭ್ಯರ್ಥಿ ಅಲ್ಲ, ಅನರ್ಹ ಅಭ್ಯರ್ಥಿ ಅಂತ ಹೇಳಿದ್ರು. ನಿನಗೆ ನಾಚಿಕೆ ಆಗ್ಬೇಕು, ನಮ್ಗೆ ಯಾಕೆ ನಾಚಿಕೆ ಆಗ್ಬೇಕು? ಎಲ್ಲಿ ಗೆದ್ರು ನಿಮ್ ತಂದೆಯವರು? ದೇವನಹಳ್ಳಿ ಕ್ಷೇತ್ರದಲ್ಲಿ ಗೆದ್ರು. ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾದ್ರೂ ಗೆದ್ರ? ಜನಸಾಮಾನ್ಯರು ಅವ್ರಿಗೆ ಬೆಲೆ ಕೊಟ್ರ? ನಿನಗೂ ಎಂದೋ ಒಂದು ದಿವಸ ಜನಸಾಮಾನ್ಯರು ಇದೇ ಒಂದು ಒಂದು ಚೀಮಾರಿ ಹಾಕಿ ರಾಜಕಾರಣದಿಂದ ನಿನ್ನ ಅನರ್ಹಳೆಂದು ಸಾಬೀತುಪಡಿಸ್ತಾರೆ. ಆ ಒಂದು ನಿಟ್ಟಿನಲ್ಲಿ ನಾನು ಈ ಒಂದು ನಿಟ್ಟಿನಲ್ಲಿ ನಾನು ಹೇಳುವಂತ ವಿಚಾರ ಅಂತ ಹೇಳಿದ್ರೆ, ಇದ್ರ ವಿಚಾರ ಏನು ಗೊತ್ತಂತ ಕೇಳಿದ್ರೆ ನಿನಗೇನು ಗೊತ್ತು?
ಖನಿಜ ಸಂಪನ್ಮೂಲಗಳನ್ನು ಸರ್ಕಾರದಿಂದ ಬಂದಿರತಕ್ಕಂಥ ಸರ್ಕಾರ ಜಮೀನು ಇರ್ತಕ್ಕಂಥ ಸರ್ಕಾರ ಮುಟ್ಟುಗೋಲು ಹಾಕೋಬೇಕು. ನಿಮ್ಗೆ ನಾಚಿಕೆ ಆಗಲ್ವ? ನೀವು ಕೋಟ್ಯಾಂತರ ರೂಪಾಯಿ ನುಂಗ್ತೀರಲ್ಲ. ಕಾಂಗ್ರೆಸ್ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಳವನ್ನು ಕೊಡದಿರ್ತಕ್ಕಂಥ ನಾಚಿಗೇಡಿನ ಪಕ್ಷ. ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಶವ ಸಂಸ್ಕಾರಕ್ಕೆ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಮೀನಾ ಮೆಣಸ ಏಳಿಸಿರ್ತಕ್ಕಂಥ ಪಕ್ಷ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪದ್ಮಭೂಷಣ ಪ್ರಶಸ್ತಿ ಎಂಬ ಪಕ್ಷ ಒಂದು ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥ ಬಿಜೆಪಿ ಸರ್ಕಾರ. ಬಿಜೆಪಿ ಸರ್ಕಾರ ಕೋಮಾದ ಪಕ್ಷನೇ ಇರ್ಬೋದು, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವನು ಮಾಡಿಕೊಟ್ಟಿರ್ತಕ್ಕಂಥ ಪಕ್ಷ. ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಪಮಾನ ಮಾಡಿ ಸೋಲಿಸಿರ್ತಕ್ಕಂಥ ಬೆಂಕಿಯ ಪಕ್ಷ ನಿಮ್ದು. ನಿನಗೆ ರಾಜಕಾರಣ ಏನು ಗೊತ್ತು? ನೀನು ನಿಮ್ಮ ತಂದೆ ಮಂತ್ರಿಗಳಂತ ಹೇಳ್ಬಿಟ್ಟು ನಿಮ್ಮ ತಂದೆಯ ಒಂದು ರಾಜಕಾರಣದ ಇತಿಹಾಸ ದಿನಗಳನ್ನ ನೀನು ಬಳಸ್ಕೊಂಡು ನೀನು ಕೇವಲ 7-6 ವರ್ಷಗಳಿಂದ ರಾಜಕಾರಣ ಮಾಡ್ತಾ ಇದೀಯ. ನಾನು 31 ವರ್ಷಗಳಿಂದ ನಾನು ಹೋರಾಟದ ಒಂದು ಹಾದಿಯಲ್ಲಿ ಜಿಗಣಿ ಶಂಕರ್ ಅವನ ಶಿಷ್ಯನಾಗಿ ನಾನು ಬೆಳೆದು ಬಂದಿದ್ದೀನಿ. ನೀನು ಬೆದರಿಸುವಂತಕ್ಕೆ ನಾವು ಯಾವತ್ತೂ ಇದ್ರಲ್ಲ. ನಿನ್ನ ಬೆದರಿಕೆಗೆ ಬೆದರುವಂತವನಲ್ಲ. ನಿನ್ನ ಬಿತ್ತ ಬಿತ್ತಾರೋದಂತ ಬಿತ್ತರಿ ಭಾಷಣವನ್ನು ಮಾಡಿ ಜನಸಾಮಾನ್ಯರನ್ನು ಮರಳು ಮಾಡಿ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮತಗಳನ್ನು ಪಡೆದು ಗೆದ್ದಿರ್ತಕ್ಕಂಥ ನೀನು ನಯವಂಚಿಕೆ, ನೀನು ನಾವಲ್ಲ. ಯಮದೂತಿಕೆ ನೀನು, ನೀನು ನಾವಲ್ಲ. ನಮ್ಮನ್ನ ನೀವು ಮಾತನಾಡುವಂತ ಶೈಲಿ ಯಾವ ರೀತಿ ಇತ್ತು? ನಾನು ಇಲ್ಲೇ ಧರಣಿ ಮಾಡ್ತೀನಿ, ನೀನೇನು 100 ಜನ ಬಂದ ನಾನು 1000 ಜನ ರೌಡಿಗಳ ನಿನ್ನ ಮೇಲೆ ಬಿಡ್ತೀನಿ ಅಂತ ಹೇಳಿದೆ. ನಿನ್ನ ಯೋಗ್ಯತೆ ಅಷ್ಟೇ. ಜನ ಒಲೆಯ ಮೇಲೆ ಜೀವ ಬಿಟ್ಟು ನೀನು ಅದರ ಇದು ಅದನ್ನ ಚಲನಚಿತ್ರ ನೋಡ್ದಂಗೆ ನೋಡುವಂಥದ್ದೇ ನಿಮ್ದು. ಮತ್ತೇನೆ ಅಮಾಯಕರ ಮೇಲೆ ಗೂಂಡಾ ಕಾಯ್ದೆಗಳನ್ನು ಮಾಡಿಸೋದು, ಅಮಾಯಕರ ಮೇಲೆ ರೌಡಿ ಶೀಟ್ಗಳನ್ನು ಮಾಡಿಸೋದು. ಆದ್ರೆ ಪೊಲೀಸ್ ಇಲಾಖೆ ಪಾಪ ಅದು ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ರಾಜಕಾರಣಿಗೆ ಮುಳಿಬೇಕಂತ ಹೇಳ್ಬಿಟ್ಟು ಎಲ್ಲವನ್ನು ಮಾಡ್ತಾರೆ. ಪೊಲೀಸ್ ಇಲಾಖೆಗೆ ನಾವು ಯಾವತ್ತೂ ಅಷ್ಟೇ, ಪೊಲೀಸ್ ಇಲಾಖೆಗೆ ನಾವು ಯಾವತ್ತೂ ಅವ್ರಿಗೆ ಗೌರವ ಸಲ್ಲಿಸ್ತೀವಿ. ಆದ್ರೆ ನಿಮ್ಮಂಥವ್ರು ಗೌರವ ಸಲ್ಲಿಸಲ್ಲ. ಯಾಕೆ ಗೌರವ ಸಲ್ಲಿಸ್ಬೇಕು ನಿಮ್ಗೆ? ನಾವೇನೋ ನಿಮ್ಮ ಹತ್ರ ಭಿಕ್ಷೆ ಬೇಡಂತವ್ರ? ನಾವೇನೋ ನಿಮ್ಮ ಹತ್ರ ಯಾವಂದಾದ್ರು ಬೇಡಿದೀವ? ನೀವು ಬೇಡ ಬಂದಿರತಕ್ಕಂಥದ್ದು, ದಲಿತರ ಮತಗಳನ್ನು ಕೇಳಿ ತಿಂದಿರ್ತಕ್ಕಂಥದ್ದು ನೀವು. ಅವರ ಮತಗಳನ್ನು ಪಡೆದು ರಾಜಕಾರಣ ಬಂದ ಮೇಲೆ ದುರಂಕಾರದಿಂದ ನಡೆದಿರ್ತಕ್ಕಂಥ ದುರಂಕಾರಿ ಶಾಸಕಿ ನೀನು, ರೌಡಿ ಶಾಸಕಿ ನೀನು. ನಿನ್ನನ್ನು ನಾವು ನಿನಗೆ ಧಿಕ್ಕಾರ ಆಗ್ತೀವಿ. ನಾನು ನಿಮ್ಗೆ ನಾನೇನು ಇದು ಮಾಡಲ್ಲ. ಮೂಡಾಗ ಇದರಲ್ಲಿ ಮೂಡ ಕೋಟ್ಯಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿಗಳನ್ನು ನುಂಗಿದ್ದೀರಾ. ಅದೇ SC STಗೆ ಮೀಸಲಿಟ್ಟಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳು ನುಂಗಿದ್ದೀರಾ. ಖಾಸಗಿ ಜಮೀನು ಖರೀದಿ ಮಾಡಿ ನೀವು, ಖಾಸಗಿ ಜಮೀನು ಖರೀದಿ ಮಾಡಿ ನೀವು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಮಾರುಕಟ್ಟೆಯನ್ನ ನಿರ್ಮಾಣ ಮಾಡಿ, ಆಗ ನೀವು ಒಪ್ಕೊಳ್ತೀರಿ. ಶಾಸಕರವರೇ, KGF ಮೀಸಲಾತಿಯಲ್ಲಿ ಗೆದ್ದಿರ್ತಕ್ಕಂಥ ರೂಪಾ ಶಶಿಧರ್ ಶಾಸಕರವರೇ, ನೀನು ಏನಾದರೂ KGF ಮೀಸಲಾತಿ ಕ್ಷೇತ್ರದಲ್ಲಿ ನೀನು ಗೆದ್ದಿದ್ಯಾ? ಇದೇ ಮೀಸಲಾತಿ ಕ್ಷೇತ್ರವನ್ನು ಬಿಟ್ಟು, ಮೀಸಲಾತಿ ಕ್ಷೇತ್ರವನ್ನು ಬಿಟ್ಟು ನೀನು ಜನರಲ್ ಕಾನ್ಸ್ಟಿಟ್ಯೂಷನ್ ಗೆಲ್ಲು ನೋಡೋಣ. ನಿನ್ನ ಯೋಗ್ಯತೆ ಏನಂತ ನಿನ್ನ ಆಗ ಗೊತ್ತಾಗುತ್ತೆ. ಇದು ಮೀಸಲಾತಿ ಕ್ಷೇತ್ರದಲ್ಲಿ ದಲಿತರನ್ನ ಒಬ್ಬ ವಲಯನ ಅಂದ್ರೆ ವಲಯ ಅಂತ ನಿನ್ಗೆ ಆಗೋದೇ ಇಲ್ಲ. ಒಬ್ಬ ಸಂಘ ಸಮಾಜ ಈ ರೀತಿ ನೀನು ಜೆಂಡವನ್ನು ಇಟ್ಕೊಂಡು ಬಂದವರು ಅಂತ ನಿನ್ಗೆ ಆಗೋದೇ ಇಲ್ಲ. ಇಂಥವ್ರು ನಿಮ್ಗೆ ನನ್ನ ಇಂಥವ್ರಿಗೆ ನಮ್ಗೆ ಶಾಸಕರು ಅಂತ ಹೇಳ್ಬಿಟ್ಟು ನಾವು ಪರಿಗಣಿಸ್ಬೇಕು. ನೀವು ತಿಳಿದಂಗೆ ಶಾಸಕರೇ, ಬೇತಮ ಕೆಜಿಎಫ್ ಮೀಸಲು ಕ್ಷೇತ್ರದ ಶಾಸಕರೇ, ನಾನೇನು ಭಿಕ್ಷೆ ಬಿಡಂತನಲ್ಲ. Once upon a time my father is very poor family, but today my father is middle family, the middle family of this society. ನಾನು ಮತ್ತೆ ಒಂದು ಮಧ್ಯಮ ವರ್ಗದ ಒಂದು ಕುಟುಂಬದಲ್ಲಿ ನಾನು ಬೆಳೆದು ಹೊರಗಡೆ ಬರ್ತಾ ಇದ್ದೀನಿ. ಈ ರೀತಿಯಾಗಿ ನಿನ್ನ ಸೊಕ್ಕನ್ನ ನಾವು ಇಷ್ಟಕ್ಕೆ ನಿಲ್ಲಿಸಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಹೋರಾಟ ಬಹಳಷ್ಟು ಇದೆ. ನನ್ನ ಹೋರಾಟವನ್ನ ಇಷ್ಟಕ್ಕೆ ನಿಲ್ಲಿಸಲ್ಲ. ನೀನೇನು ರೋಡಿಗಳು ಬಿಡ್ತೀನಿ ಅಂತ ಹೇಳಿದಪ್ಪ, ರೋಡಿಗಳು ಬಿಡು. ಎಷ್ಟು ಕೊಲೆ ಮಾಡಿಸ್ತೀಯ ಮಾಡಿಸು. ಮುಂದಿನ ಚುನಾವಣೆಗಳಲ್ಲಿ ನಾವು ಯಾವ ರೀತಿ ನಾನು ನಿಮಗೆ ಪಾಠ ಮಾಡಿ ನಿನ್ನ ವಿರುದ್ಧವಾಗಿ ನೀನು ಎಲ್ಲಿ ಚುನಾವಣೆ ಪ್ರಚಾರಕ್ಕೆ ಹೋಗ್ತೀಯ, ಅಲ್ಲೆಲ್ಲ ನಿನ್ನ ವಿರುದ್ಧವಾಗಿ ನೀನು ನನ್ನ ಮೇಲೆ ಮತ್ತು ದಲಿತರನ್ನ ಕಣಗಾಣಿಸತಕ್ಕಂಥ ಚಿತ್ರೀಕರಣವನ್ನ ಬಹಿರಂಗಪಡಿಸ್ತೀನಿ ಬಾ ಎಂದು ಹೇಳ್ತಾ ಈ ಕೆಜಿಎಫ್ ಮೀಸಲು ಕ್ಷೇತ್ರದ ಶಾಸಕಿ ರೂಪಾ ಶಶಿಧರ್ ಅವರಿಗೆ ಧಿಕ್ಕಾರ, ಅವರ ದುರಂಕಾರಕ್ಕೆ ಧಿಕ್ಕಾರ, ಅವರ ಒಂದು ಶಾಸಕತ್ವಕ್ಕೆ ಧಿಕ್ಕಾರ. ದಲಿತರ ಹಣವನ್ನು ತಿಂದು ಬಲಿಷ್ಠ ವರ್ಗದವರಾದಂತಹ ಒಬ್ಬ ಪ್ರಭಾವಿ ನಾಯಕ ಹೇಳಿದ ಕಾರಣದಿಂದಾಗಿ ನಾನು ತಟಸ್ಥನಾಗಿ ಹಿಂದಿರುಗಿದ್ದೇನೆ. ಇನ್ನು ನೀನು ಏನು ಮಾಡ್ತೀಯ? ಜನರ ಮೇಲೆ ಜನರನ್ನ ಚೂ ಬಿಡ್ತೀಯ, ಪೊಲೀಸ್ ಇಲಾಖೆಗೆ ಹೇಳ್ತೀಯ, ನೋಡ್ರಿ ಅವ್ರು ಹಿಂಗೆ ಹಿಂಗೆ ಅಂತೇಳಿ. ಇದು ಎಂದೂ ನಡೆಯಲ್ಲ, ನಿನ್ನ ದರ್ಪ ಎಂದು ನಡೆಯಲ್ಲ ಅಂತೇಳಿ ರೌಡಿ ಶಾಸಕಿ ರೂಪಾ ಶಶಿಧರ್ಗೆ ಧಿಕ್ಕಾರ, ನಿನ್ನ ಅಹಂಕಾರಕ್ಕೆ ಧಿಕ್ಕಾರ, ನಿನ್ನ ಶಾಸಕತ್ವಕ್ಕೆ ಧಿಕ್ಕಾರ. ಕಾಂಗ್ರೆಸ್ ಪಕ್ಷ ಏನು ಮಾಡ್ತು? ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತು? ಈ ಸಂವಿಧಾನ ಉಳಿವಿಗಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು, ಅದನ್ನು ಗೆಲ್ಲಿಸ್ಬೇಕಂತ ಹೇಳ್ಬಿಟ್ಟು ಕರ್ನಾಟಕ ರಾಜ್ಯಾದ್ಯಂತ ದಲಿತರು ಹೋರಾಟಗಳು ಮಾಡಿ ಗೆಲ್ಲಿಸ್ಲಿಲ್ವಾ? ದಲಿತರನ್ನೆಲ್ಲ ನೀವು ಇವತ್ತಿಂದ ದಲಿತ ನಾಯಕರುಗಳನ್ನು ಕಡೆಗಣಿಸ್ತೀರಾ? ದಲಿತ ನಾಯಕರುಗಳನ್ನು ಬಂಧಿಸುವಂತ ಕೆಲಸಗಳು ಮಾಡ್ತೀರಾ? ರಾಮನಗರದಲ್ಲಿ ಏನಾಯ್ತು? ಅದರಲ್ಲಿ ನಾನು ಸಹ ಭಾಗಿಯಾಗಿದ್ದೀನಿ. ನಾನು ಈ ಕಾಂಗ್ರೆಸ್ ಸರ್ಕಾರಕ್ಕಾಗಿ, ನಾವು ಸಂವಿಧಾನ ಉಳಿವಿಕೆಗಾಗಿ ಕಾಂಗ್ರೆಸ್ ಪಕ್ಷ ಶ್ರಮಿಸಿದ್ದೀವಿ. ನೀನ್ ಗೊತ್ತಾ? ನಿಮಗೇನು ಗೊತ್ತು? ಸೊ ಸರಿಯಾದ ರೀತಿಯಲ್ಲಿ ಇತಿಹಾಸನೇ ಗೊತ್ತಿಲ್ಲ ನಿನಗೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ನಾನು ಇದೇ ಸ್ಥಳದಲ್ಲಿ ಹೋರಾಟವನ್ನು ಮಾಡಲಿಕ್ಕೆ ಸಜ್ಜಾಗ್ತೀನಿ, ಮುಂದಾಗ್ತೀನಿ. ಆದ್ರೆ ನೀನು ಕೊಲೆ ಮಾಡಿಸ್ತೀಯಾ ಮಾಡಿಸು, ಇಲ್ಲ ಪೊಲೀಸ್ ಇಲಾಖೆಯನ್ನು ಚೂ ಬಿಡ್ತೀಯಾ ಬಿಡು ಎನ್ನುವಂತ ರೀತಿಯಲ್ಲಿ ನಾನು ಹೇಳ್ತಾ, ರೌಡಿ ಶಾಸಕಿ ರೂಪಾ ಶಶಿಧರ್ ಅವರಿಗೆ ಧಿಕ್ಕಾರ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ. ಅವರಿಗೆ ರೂಪಾ ರೌಡಿ ಶಾಸಕಿ ರೂಪಾ ಶಶಿಧರ್ ಅವರಿಗೆ, ರೂಪಾ ಶಶಿಧರ್ ಅವರಿಗೆ, ಕೆಜಿಎಫ್ ಮೀಸಲು ಕ್ಷೇತ್ರದ ರೂಪಾ ಶಶಿಧರ್ ಅವರಿಗೆ, ಅವರ ಶಾಸಕತ್ವಕ್ಕೆ, ಅವರ ಗೂಢವರ್ತನೆಗೆ. ಇದು ಸುಮಾರು ಇದೇ ರೂಪಾ ಶಶಿಧರ್ ಅವರ ಆಪ್ತ ಬಂಟರಾದ ದಶರಥ ರೆಡ್ಡಿಯವರ ಒಂದು ಕೈ ಚಳಕದಿಂದ ಇದು ಸುಮಾರು ಆಂಧ್ರ, ತೆಲುಗು, ತಮಿಳುನಾಡು, ಕೇರಳ, ಪಾಂಡಿಚೇರಿ ಮುಂತಾದ ರಾಜ್ಯಗಳಿಗೆ ರಫ್ತುಗಳಾಗಿ ಹೋಗ್ತಾ ಇದೆ. ರಫ್ತು ಮಾಡ್ತಾ ಇದ್ದಾರೆ. ಆ ರಫ್ತು ಮಾಡಿರ್ತಕ್ಕಂಥ ಈ ಒಂದು ಗಣಿ, ಕರಿಕಲ್ಲಿನ ಗಣಿ ಕೈಗಾರಿಕೆಗಳಲ್ಲಿ ಇದರಲ್ಲಿ ರೂಪಾ ಶಶಿಧರ್ ಅವರ ಕೈ ಶಾಮೀಲಾಗಿರುವುದರಿಂದ ಮತ್ತು ಅವರು ಇದರಲ್ಲಿ ಭಾಗಿಯಾಗಿರುವ ಕಾರಣದಿಂದ ಬರುವಂತಹ ಹಣದಾನಗಳನ್ನ ಹಣವನ್ನೆಲ್ಲ ಕಬಳಿಸಿರ್ತಕ್ಕಂಥ ಕಾರಣದಿಂದಾಗಿ ನಾವು ಇದು ಸುಮಾರು ಮೊನ್ನೆ ನೋಡಿದಂಥ ಸಮಯದಲ್ಲಿ ಸುಮಾರು ನೂರಾರು ಕಲ್ಲು ಗುಡ್ಡೆಗಳಿತ್ತು. ಕಲ್ಲು ಬಂಡೆಗಳನ್ನ ಒಟ್ಟು ಅದಕ್ಕೆ 1, 2, 3 ಅಂಕಿಅಂಶಗಳ ಪ್ರಕಾರವಾಗಿ ಅಂಕಿಅಂಶಗಳನ್ನು ಹಾಕಿದ್ರು. ಇವತ್ತು ಅದನ್ನೆಲ್ಲ ಸಾಗಾಣಿಕೆ ಮಾಡಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ಇವರು ಈ ರೂಪಾ ಶಶಿಧರ್ ಅವರು ಅವರ ಶಾಸಕತ್ವಕ್ಕೆ ಏನಾದರೂ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಂತ ಸಂದರ್ಭದಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ವೆಚ್ಚ ಮಾಡುವಂತವರಿಗೆ ಮಾತ್ರ ಇಂಥದ್ದನ್ನ ಈ ಕಾಮಗಾರಿಗಳನ್ನು ಅವರು ಒಪ್ಪಿಸಿದ್ದಾರೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂತ ಬಳಜೇನಹಳ್ಳಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 3ರಲ್ಲಿ 40 ಎಕರೆ ಸರ್ಕಾರಿ ಗೋಮಾಳವನ್ನ ಇರ್ತಕ್ಕಂಥದ್ದು. ಆ ಗೋಮಾಳವನ್ನ ಕೆಜಿಎಫ್ ತಾಲೂಕಿಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯನ್ನು ನಿರ್ಮಾಣ ಮಾಡ್ಬೇಕಂತ ಹೇಳ್ಬಿಟ್ಟು ತೀರ್ಮಾನಿಸಿ ಇಲ್ಲಿ ಇರ್ತಕ್ಕಂಥ ಕಪ್ಪು ಕಲ್ಲಿನ ಒಂದು ಖನಿಜ, ನೈಸರ್ಗಿಕ ಖನಿಜ ಸಂಪನ್ಮೂಲಗಳಿರ್ತಕ್ಕಂಥ ಸ್ಥಳವನ್ನೇ ಆಯ್ಕೆ ಮಾಡಿಕೊಂಡು ಇಲ್ಲಿ ಉದ್ದೇಶಪೂರ್ವಕವಾಗಿ ಇಲ್ಲಿರ್ತಕ್ಕಂಥ ಖನಿಜ ಸಂಪನ್ಮೂಲಗಳನ್ನ ಕೊಳ್ಳೆ ಹೊಡೆಯಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥದ್ದು. ಈ ಒಂದು ವಿಚಾರವಾಗಿ ನಾವು ಈಗಾಗಲೇ ಸಂಬಂಧಪಟ್ಟಂತ ಶಾಸಕರ ಗಮನಕ್ಕೆ ಬರುವಂತ ರೀತಿಯಲ್ಲಿ ನಾನು ಒಂದು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದೀವಿ. ಈ ಒಂದು ಸ್ಥಳವನ್ನೇ ನಿಗದಿಪಡಿಸಿ ಇಲ್ಲಿರ್ತಕ್ಕಂಥ ನೈಸರ್ಗಿಕ ಖನಿಜ ಸಂಪನ್ಮೂಲಗಳನ್ನ ಕೊಳ್ಳೆ ಹೊಡೆಯಲಿಕ್ಕೆ ಪ್ರಯತ್ನ ಪಟ್ಟು ಬೇರೆ ಕೆಜಿಎಫ್ ತಾಲೂಕು ಸುತ್ತಮುತ್ತಲು ಕೆಜಿಎಫ್ನಲ್ಲೇ ಇದೆ. ಕೆಜಿಎಫ್ನಲ್ಲಿ ಕಾಮಸಮುದ್ರ ಆಸುಪಾಸಿನಲ್ಲಿರ್ತಕ್ಕಂಥ ಎಷ್ಟೋ ಗೋಮಾಳ ಇದೆ. ಆದ್ರೆ ಅಂತಹ ಜಾಗಗಳನ್ನೆಲ್ಲ ಹೊರತುಪಡಿಸಿ ಇಲ್ಲೇ ಈ ಒಂದು ಕಪ್ಪು ಕಲ್ಲಿನ ಖನಿಜ ಸಂಪನ್ಮೂಲಗಳಿದೆ. ಇದನ್ನು ಸಮತಟ್ಟಾದ ಪ್ರದೇಶವನ್ನು ನಾವು ಮಾಡಿ ಇಲ್ಲಿರ್ತಕ್ಕಂಥ ಖನಿಜ ಸಂಪನ್ಮೂಲಗಳನ್ನ ಮತ್ತು ನೈಸರ್ಗಿಕವಾಗಿ ಸಿಗುವಂತ ಎಲ್ಲಾ ಖನಿಜ ಸಂಪನ್ಮೂಲಗಳನ್ನು ನಾವು ಇದು ಬೇರೆ ದೇಶಗಳಿಗೆ ರಫ್ತು ಮಾಡಿ ಅದರಿಂದ ಬರತಕ್ಕಂಥ ಹಣವನ್ನೆಲ್ಲ ನಾವೇ ಹಂಚಿಕೆ ಮಾಡಿಕೊಳ್ಳುವಂತ ಒಂದು ಉದ್ದೇಶ ಮತ್ತು ಮನಸ್ಸನ್ನು ಮಾಡಿ ಇದು ಸಂಬಂಧಪಟ್ಟಂತ ರೂಪಾ ಶಶಿಧರ್ ಅವರ ಆಪ್ತ ಬಂಟನಾದ ದಶರಥ ರೆಡ್ಡಿರವರು ಇದು ಬೇರೆ ದೇಶಗಳಿಗೆ, ಬೇರೆ ರಾಜ್ಯಗಳಿಗೆ ರಫ್ತು ಮಾಡುವಂತ ರೀತಿಯಲ್ಲಿ ಮತ್ತು ರಫ್ತು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನ ವಂಚಿಸಿ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ. ಈ ಒಂದು ವಂಚನೆಯನ್ನ ನಾವು ಮುಂದಿನ ದಿನಗಳಲ್ಲಿ ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರಿಗೆ ನಾವು ಒಂದು ಮನವಿಗಳನ್ನು ಕೊಟ್ಟು ಮತ್ತು ವಿಡಿಯೋ ಚಿತ್ರೀಕರಣಗಳನ್ನು ಕೊಟ್ಟು ಮತ್ತು ಖನಿಜ ಸಂಪನ್ಮೂಲಗಳ ಒಂದು ಛಾಯಾಚಿತ್ರಗಳನ್ನು ಅವರಿಗೆ ಒಂದು ದೂರಿನ ಮೂಲಕ ನಾವು ನೀಡಿ ಮುಂದಿನ ದಿನಗಳಲ್ಲಿ ಇದನ್ನ ಅತಿ ಶೀಘ್ರವಾಗಿ ಕೆಲವೇ ದಿನಗಳಲ್ಲಿ ಇದನ್ನ ಖನಿಜ ಸಂಪನ್ಮೂಲಗಳನ್ನ ನೀವು ಮಾಡಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯನ್ನು ನಿರ್ಮಾಣ ಮಾಡಿ. ನಾವು ಬೇಡ ಅಂತಲ್ಲ, ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ವಿಷಯ ಬೇಜಾನಾಗಿದೆ. ಇಲ್ಲ ಅದೇ ರೀತಿ ನೀವು ಇಲ್ಲೇ ಮಾಡ್ಬೇಕಂತ ಹೇಳಿದ್ರೆ ಇದನ್ನು ಸಂಬಂಧಪಟ್ಟಂತ ಸರ್ಕಾರಕ್ಕೆ ನೀವು ಮುಟ್ಟುಗೋಲು ಹಾಕೋ ರೀತಿಯಲ್ಲಾಗ್ಲಿ, ಸರ್ಕಾರಕ್ಕೆ ಒಪ್ಪಿಸೋ ರೀತಿಯಲ್ಲಾದ್ರೂ ಆಗ್ಲಿ ಮಾಡಿ ಮುಂದಿನ ಕಾರ್ಯಕ್ರಮಗಳನ್ನು ನೀವು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಮಾಡ್ಲಿಕ್ಕೆ ನಾವು ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಆದ್ರೆ ಸರ್ಕಾರ ಮುಟ್ಟುಗೋಲು ಹಾಕಲಿ, ಇಲ್ಲ ಸರ್ಕಾರ ಇದು ವಶಕ್ಕೆ ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.